Hi friends, welcome to Rajani Sarees Zone. So ಇವತ್ತು ಟಾಪ್ಸ್ ತೊಗೊಂಬಂದಿದ್ದೀವಿ. ಎಲ್ಲರೂ ಕೇಳ್ತಾ ಇದ್ರಿ ಟಾಪ್ಸ್, ಮತ್ತು ರಿಸ್ಟಾಕ್ ಆಗಿದೆ ಟಾಪ್ಸ್ ಕೂಡ. ಸೊ ಇದು ಬಂದು 1000ಗೆ 5. ನೀವು ಒಂದು ತೊಗೊಂಡ್ರೆ 250 ರುಪೀಸ್ ಚಾರ್ಜ್ ಆಗುತ್ತೆ. ನೀವು 1000ಗೆ 5, ಇದು 1000 ರುಪೀಸ್ಗೆ 5. ಸೊ ವಾಶ್ ಆರಾಮಾಗಿ ನೀವು ಮನೇಲಿ ವಾಶ್ ಮಾಡ್ಬೋದು. ಕಲರ್ ಏನು ಹೋಗೋದಿಲ್ಲ, ವಾಷಬಲ್ ಗ್ಯಾರಂಟಿ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಇದು ಕೂಡ. ಸೊ ಕಾಟನ್ ಮೆಟೀರಿಯಲ್ಲು, ಬ್ರ್ಯಾಂಡೆಡ್ ಕುರ್ತಾಸು ಇದೆಲ್ಲವೂ. ನೀವು ಇದರಲ್ಲಿ ಯಾವುದನ್ನಾರ ತೊಗೊಂಡು ಚಾಯ್ಸ್ ಮಾಡ್ಕೊಳ್ಳಿ. ಚಾಯ್ಸ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಫೋಟೋಸ್ನ ಕಳಿಸಿ. 1000ಗೆ 5. ಇದರಲ್ಲಿ ನೀವು ಯಾವ್ದನ್ನಾರ ಚಾಯ್ಸ್ ಮಾಡ್ಕೋಬೋದು.
ಸೊ ಫ್ರೆಂಡ್ಸ್, ಇದು 1000ಗೆ 2. ಇದು ಕೂಡ premium silk material, embroidering work ಬರುತ್ತೆ. ಪಾರ್ಟಿ ವೇರ್ ಟಾಪ್ ಆಗಿರುತ್ತೆ ಇದು. ಪಾರ್ಟಿ ವೇರ್ ಟಾಪು ಆರಾಮಾಗಿ ನೀವು ಇದಕ್ಕೆ ಒಂದು ದುಪ್ಪಟ್ಟ, ಗ್ರ್ಯಾಂಡ್ ದುಪ್ಪಟ್ಟ ಹಾಕ್ಕೊಂಡ್ರೆ, ಒಂದು ಲೆಗ್ಗಿನ್ ಹಾಕ್ಕೊಂಡ್ರೆ ಒಂದು ಪಾರ್ಟಿ, ಸಿಂಪಲ್ ಪಾರ್ಟಿ ಅಟೆಂಡ್ ಮಾಡ್ಬೋದು. ಇದು ಬಂದು 1000ಗೆ 2. ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ಪಿಂಕ್ ಆ್ಯಂಡ್ ಆರೆಂಜ್ ಕಲರು, ಮಧ್ಯದಲ್ಲಿ ಲೈಟ್ ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಸೊ ಸಿಲ್ಕ್ ಮೆಟೀರಿಯಲ್ಲು ಮೇಡಮ್. ಇದರಲ್ಲೆಲ್ಲ ನಿಮಗೆ ವಿತ್ ಲೈನಿಂಗ್ ಬರುತ್ತೆ ಒಳಗೆ. ಮೆಟೀರಿಯಲ್ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ನಿಮಗೆ. ಇದರಲ್ಲಿ ಒಳಗೆ ಸ್ಲೀವ್ಸ್ ಇರುತ್ತೆ. ಇದು ಬಂದು ಸ್ಟ್ರೆಚಬಲ್ ಮೆಟೀರಿಯಲ್ಲು. ಇದು ಕೂಡ 1000ಗೆ 2. ಇದು ಕೂಡ 1000ಗೆ 2. ಇದಕ್ಕೆಲ್ಲದಕ್ಕೂ ಒಳಗೆ ಲೈನಿಂಗ್ ಇದೆ. ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ ಇದು. ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ ಮಧ್ಯದಲ್ಲಿ ನಿಮಗೆ. ಸ್ಲೀವ್ಸಿಗೆ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ. ಎಲ್ಲ ಕಡೆ ಬಾರ್ಡರ್ನಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ ಇದಕ್ಕೆ. ಇದು ಬಂದು ಜಾಸ್ತಿ ಕೇಳ್ತಾ ಇದ್ರಿ, ಮೆಂತ್ಯ ಕಲರು. ಇದು ಒಳಗೆ ಸ್ಲೀವ್ಲೆಸ್ ಇದೆ. ಸ್ಲೀವ್ಲೆಸ್ ಇರೋದ್ರಿಂದ ಒಳಗೆ ಸ್ಲೀವ್ಸ್ ಕೊಟ್ಟಿದ್ದಾನೆ. ಸ್ಲೀವ್ಸ್ ನೀವು ಅಟ್ಯಾಚ್ ಮಾಡ್ಕೋಬೋದು. ಒಳಗೆ ಸ್ಲೀವ್ಸ್ ಇದೆ ಮತ್ತು ಒಳಗೆ ಲೈನಿಂಗ್ ಕೂಡ ಇದೆ. ಸೊ ಗ್ರ್ಯಾಂಡ್ ಆಗಿದೆ ಎಂಬ್ರಾಯ್ಡಿಂಗ್ ವರ್ಕ್. 1000 ರುಪೀಸ್ಗೆ 2. ಇದರಲ್ಲಿ ನೀವು ಯಾವ್ದಾರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಬಂದು ಲ್ಯಾವೆಂಡರ್ ಕಲರು. ಸೊ ಇದಕ್ಕೂ ಕೂಡ ಒಳಗೆ ಲೈನಿಂಗ್ ಇದೆ. ಸಿಲ್ಕ್ ಮೆಟೀರಿಯಲ್ಸ್ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ ಟಾಪ್ಸು 1000ಗೆ 2. ಇದರಲ್ಲಿ ಇನ್ನೊಂದು ರಾಮ ಗ್ರೀನ್ ಕಲರ್. ಇದನ್ನೆಲ್ಲ ನೀವು ಯಾವ ಥರ ಚಾಯ್ಸ್ ಮಾಡ್ಕೋಬೋದು. ಇನ್ನೊಂದು ಕೋಟ್ ಸೆಟ್ ಇದೆ. ಕೋಟ್ ಸೆಟ್ಟು ಬ್ಲೂ ಕಲರು. ಇದು ಬ್ಲೂ ಕಲರ್ ಸ್ಟಾಕ್ ಔಟ್ ಆಗಿದೆ. ಇದರಲ್ಲಿ ಇನ್ನೊಂದು ಗ್ರೀನ್ ಕಲರ್ ಎರಡೇ ಪೀಸ್ ಇದೆ, ತೋರಿಸ್ತೀನಿ. ಇದು ಬಂದು ಟಾಪು. ಸೊ ಲಾಂಗ್ ಇದೆ ಟಾಪ್ಸು. ಇದು ಲೂಸ್ ಪ್ಯಾಂಟ್ ಬರುತ್ತೆ. ಕೋಟ್ ಸೆಟ್ಟು ಪ್ಯಾಂಟ್ ಈ ಥರ ಬರುತ್ತೆ. ಸೊ ಇದು ಪ್ರೈಸ್ ಬಂದು 500 ರುಪೀಸು. ಇದರಲ್ಲಿ ಎರಡು ಪೀಸಸ್ ಇದೆ. ಇದು ಒಂದು ಪೀಸ್, ಇದು ಒಂದು ಪೀಸ್. ಇದ್ರಲ್ಲಿ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ.